ನನ್ನ ಲೈಫಲ್ಲೂ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದಿದ್ರೆ ಇವತ್ತು ಈ ಹಾಡು ಬರ್ತಾ ಇತ್ತು. ನಿಂತಲೇ ನಿಲ್ಲಲಾರೆ ಆಹಾ ಹಾ, ಕುಂತಲೇ ಕೂರಲಾರೆ ಆಹಾ ಹಾ, ಹೇಳಲು ಮಾತೇ ಇಲ್ಲ ಆಹಾ, ಹಿಂದೆ ಜಾದು ಎಲ್ಲ ಹಾ. ಈ ಹಾಡು ಕೇಳ್ಕೊಂಡು ಯಾವುದೋ ಲವರ್ಗೋ ಬಾಯ್ ಫ್ರೆಂಡ್ಗೋ ಅಂತ ಅನ್ಕೊಳ್ತಿದ್ದೀರ ತಾನೆ? ನೋ, ಅದೇ ಒಬ್ಬ ಹುಡ್ಗಂಗೆ ಹುಡ್ಗಂಗೆ ಹಾಡ್ತಿರೋದು. ಅದೇ ನನ್ನ ಲವ್ವರು ಅಲ್ಲ, ಬಾಯ್ ಫ್ರೆಂಡು ಅಲ್ಲ. ಅವ್ನು ಯಾರಂದ್ರು ನನ್ನ ಪಾರ್ಸಲ್ ತೊಗೊಂಬರ್ತಾರೋ ಡೆಲಿವರಿ ಬಾಯ್. ನಿನ್ನೆ ಬರಬೇಕಾಗಿದ್ದ ಪಾರ್ಸಲ್ಲು ಇನ್ನೂ ಬರ್ತಾಯಿಲ್ಲ. ಅದೇ ಫ್ರಸ್ಟ್ರೇಷನಲ್ಲಿ ಇಡೀ ದಿನ ಕಳೀತಾ ಇದ್ದೀನಿ. ಈಗ ಗಂಟೆ ರಾತ್ರಿ ಹನ್ನೊಂದು ಗಂಟೆ. ನಾನು ನನ್ನ ರೂಮಲ್ಲಿ ಕೂತಿದ್ದೀನಿ. ಬೆಳಿಗ್ಗೆ ತಲೆ ಸ್ನಾನ ಮಾಡಿ ಒಣಗಾಕ್ಬೇಕಾಗಿರೋ ಟವಲ್ನ ಹಾಗೆ ಬೆಡ್ ಮೇಲೆ ಬಿಸಾಡಿದ್ದೀನಿ. ಅದು ಇನ್ನೂ ಒದರದೆ ಹಾಗೆ ಇದೆ. ಟೇಬಲ್ ಮೇಲೆ ಒಂದು ಅರ್ಧ ತುಂಬಿರೋ ಬಾಟಲ್ ಇದೆ. ನೀರು ಕುಡಿಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಸೊ ನಾನು ಏನು ಹೇಳಕ್ಕೆ ಹೋದೆ ಅಂದರೆ, ಇವತ್ತು ಯುಗಾದಿ. ಯುಗಾದಿ ಅಂದರೆ ಮುಂಚೆ ರಜೆ ಸಿಗ್ತಿತ್ತು ಅಂತ ಖುಷಿ ಆಗ್ತಾಯಿತ್ತು ಸ್ಕೂಲಲ್ಲಿರುವಾಗ. ಇವಾಗಲೂ ರಜೆ ಸಿಗುತ್ತೆ ಅಂತ ಖುಷಿ ಆಗುತ್ತೆ ಆಫೀಸಲ್ಲಿ. ಬಟ್ ಅನ್ಫಾರ್ಚುನೇಟ್ಲಿ ಈ ವರ್ಷ ಸಂಡೇ ಬಂದಿದೆ. ಸಂಡೇ ಹೆಂಗಿದ್ರೂ ರಜೆ ಇರ್ತಿತ್ತು, ಹಬ್ಬ ಬೇರೆ ಇದೆ, ಏನೂ ವ್ಯತ್ಯಾಸ ಇಲ್ಲ. ನನ್ಗೆ ಗೊತ್ತಲ್ಲ ನಿಮ್ಮ ಮನೇಲೆಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ. ಬಟ್ ನಮ್ಮ ಮನೇಲಿ ಎಲ್ಲ ಹಬ್ಬನೂ ಒಂದೇ ಥರ ಸೆಲೆಬ್ರೇಟ್ ಮಾಡ್ತಾರೆ. ಬೆಳಿಗ್ಗೆ ತಲೆ ಸ್ನಾನ ಮಾಡು, forcefully forcefully I mean forcefully ಇನ್ನೊಂದು ಪಾಯಸ ಮಾಡ್ಕೊ ಕುಡಿ, ಇಷ್ಟೇ ಸೆಲೆಬ್ರೇಷನ್. ದೀಪಾವಳಿ ಆಗಲಿ, ನವರಾತ್ರಿ ಆಗಲಿ, ಶಿವರಾತ್ರಿ ಆಗಲಿ, ಯುಗಾದಿ ಆಗಲಿ, ಅದೇನು ವ್ಯತ್ಯಾಸನೇ ಇಲ್ಲ. ಒಂದು ತಲೆ ಸ್ನಾನ ಮಾಡೋದು, ಆಮೇಲೆ ಒಂದು ಪಾಯಸದ ಊಟ ಮಾಡೋದು. ಯಾವುದನ್ನು ಎಕ್ಸ್ಟ್ರಾವೆಗೆನ್ಸ ಅಂದರೆ ತುಂಬ ವಾವ್ ಟೈಪ್ಸಲ್ಲಿ ಯಾವುದು ಸೆಲೆಬ್ರೇಟ್ ಮಾಡೋದು. ಸೊ ನನಗೆ ಒಂದೇ ಖುಷಿ ಇರ್ತಾ ಇರೋದು ರಜೆ ಸಿಗತ್ತೆ ಅಂತ. ಈ ವರ್ಷ ಅದು ಅಲ್ಲ. ಸೊ ನಾನು ಹಾಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾಯಿದ್ದೆ, ಅವಾಗ ನಂಗೆ ಗೊತ್ತಾಗಿದ್ದು ಇವಾಗ ಈ ವರ್ಷ ಅಂದರೆ ಇಷ್ಟು ದಿನ ನಾನು ಯಾವತ್ತೂ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿರಲಿಲ್ಲ. ಯುಗಾದಿ ಅಂದರೆ ಏನು, ಏನು ಮಾಡ್ತಾರೆ ಅದೆಲ್ಲ ಏನು ತಲೆ ಕೆಡ್ಸ್ಕೊಳ್ಳೋದು. ಇವತ್ತು ಇನ್ಸ್ಟಾಗ್ರಾಮ್ ಹಿಂಗೆ ಸ್ಕ್ರಾಲ್ ಮಾಡುವಾಗ ಅದ್ರ ಬಗ್ಗೆ ಒಂದು ಎರಡು ಇನ್ಫಾರ್ಮೇಷನ್ ಗೊತ್ತಾಯ್ತು. ಯುಗಾದಿ ಅಂದರೆ ಯುಗಗಳ ಆದಿ. ಯುಗ ಯುಗ ಅಂತ ಒಂದು ಬರ್ತದೆ. ಯುಗ ಅಂದರೆ ಆದಿ, ಒನ್ ಇಯರ್ ಒನ್ ಇಯರ್ ಮುಗಿದೋಯ್ತು ಅಂತ, ಆ್ಯಂಡ್ ಹೊಸ ವರ್ಷ ಸ್ಟಾರ್ಟ್ ಅಂತ ಯುಗಾದಿ. ಗೊತ್ತಾಯ್ತಲ್ಲ, ಯುಗ ಆದಿ. ಸೊ ಅದ್ರ ಸಲುವಾಗಿ ಈ ಬಾಗಿಲು ಹೊರಗಡೆ ಮಾವಿನ ಎಲೆ ತೋರಣ ಎಲ್ಲ ಮಾಡಿ ಹಾಕಿದ್ದಾರೆ. ಹೊರಗಡೆ ರಂಗೋಲಿ ಇದೆ ಇವತ್ತು. ನಾವೊಂದು ಅಪಾರ್ಟ್ಮೆಂಟಲ್ಲಿ ಇರೋದು, ಸೊ ಅಷ್ಟೇ ಆಕ್ಸೆಸ್ ಇರೋದು ನಮಗೆ. ಅಂಗಳದಲ್ಲೆಲ್ಲ ರಂಗೋಲಿ ಹಾಕೋಕ್ಕಲ್ಲ. ಹೊಸ್ಲ ಹತ್ರ ಒಂಚೂರು ಅಲ್ಲೇ ಸೈಡಿಗೆ ಅದು ಅದು ರಂಗೋಲಿ ಹಾಕಿದೆ.
ಆ್ಯಂಡ್ ಇವತ್ತು ಯಾವ ಪಾಯಸ ಅಂತ ಕೇಳಿದ್ರೆ ನಮ್ಮ ಮನೇಲಿ ಏನೋ ಇದು ಹೇಳಕ್ಕೆ ಮತ್ತೆ ಆಗುತ್ತೆ. ನಾನು ಹೇಳ್ತಿದ್ದೆ ಅಲ್ವಾ, ಎಲ್ಲ ಹಬ್ಬಕ್ಕೂ ನಮ್ಮ ಮನೆ ಒಂದು ಪಾಯಸ, ಒಂದು ತಲೆ ಸ್ನಾನ ಅಂತ. ತಲೆ ಸ್ನಾನ ಕಾನ್ಸ್ಟೆಂಟ್, ಬಟ್ ಪಾಯಸದ ವೆರೈಟಿಲಿ ಚೇಂಜಸ್ ಆಗುತ್ತೆ. ಅದನ್ನು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಒನ್ ಟೈಮ್ ಶಾವಿಗೆ ಪಾಯಸ, ಒಂದು ಟೈಮ್ ಹೆಸರು ಬೇಳೆ ಪಾಯಸ, ಇನ್ನೊಂದು ಟೈಮ್ ಗೋಧಿ ಕಡ್ಲಿ ಪಾಯಸ, ಇನ್ನೊಂದು ಟೈಮ್ ಈ ಅನ್ನದ ಪಾಯಸ. ಸೊ ಇವತ್ತು ನಮ್ಮ ಮನೇಲಿ ಶಾವಿಗೆ ಪಾಯಸ. ಅದಕ್ಕೆ ತುಂಬ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ರು. ಮಧ್ಯಾಹ್ನ ಕೂತ್ಕೊಂಡು ಮಲ್ಕೊಂಡೋಳಿಗೆ ಎಚ್ಚರನೇ ಇಲ್ಲ. ಅದು ತಲೆ ಸ್ನಾನ ಬೇರೆ ಮಾಡಿದ್ನ, ಫುಲ್ಲು ಹಂಗೆ ಮಲ್ಕೊಂಡೇ ಬಿಟ್ಟಿದ್ದು. ಸೊ ಈಗ ನಾನೇನು ಆಲೋಚನೆ ಮಾಡ್ತಾ ಇದ್ದೆ ಅಂದರೆ, ಅದಾದಮೇಲೆ ವಾಕಿಂಗ್ ಹೋಗಿದ್ದೆ ಆಯಿತು. ಸಂಜೆ ಒಂದು six o'clock around. Actually ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆ ಯುಗಾದಿ ಸೆಲೆಬ್ರೇಷನ್ ನಡೀತಾ ಇತ್ತು. ನನಗೇನು ಇಂಟ್ರೆಸ್ಟ್ ಇರಲಿಲ್ಲ ಅದಕ್ಕೆ ಹೋಗೋಕ್ಕೆ. ನಮ್ಮ ಮನೆಯವರೆಲ್ಲ ಹೋಗಿದ್ರು. ನಾನು ಸುಮ್ಮನೆ ಟೆರೆಸ್ ಎವ್ರಿ ಡೇ ಹೋಗ್ತೀನಿ ವಾಕಿಂಗಿಗೆ, ಹಾಗೆ ವಾಕಿಂಗಿಗೆ ಹೋಗಿದ್ದೆ. ಅಲ್ಲಿ ನಾನು ಏನು ನೋಟಿಸ್ ಮಾಡಿದೆ ಅಂತಂದ್ರೆ, ಎಲ್ಲರೂ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದಾರೆ, ಹೊಸ ವರ್ಷ ಹೊಸ ಬಟ್ಟೆ ಎಲ್ಲ. ಅದು ಯಾವುದೋ ನಾನು ಮಾಡೋದೇ ಇಲ್ಲ ಅಲ್ವಾ. ನಮ್ಗೆ ಒಂಥರ FOMO feeling, feeling of missing out ಅಂತಾರೆ ಗೊತ್ತಾ. ಎಲ್ಲರೂ ಒಂಥರ ರೆಡಿ ಆಗಿದ್ದಾರೆ, ನಾನು ಮಾತ್ರ ಹಳೆ ಬಟ್ಟೆ ಅಂತಲ್ಲ, ಒಳ್ಳೆ ಬಟ್ಟೆನೇ ಹಾಕ್ಕೊಂಡಿದ್ದೆ ನಾನು, ಜೀನ್ಸ್ ಪ್ಯಾಂಟು ಶರ್ಟು. ಬಟ್ ಈ ಒಕೇಶನ್ಗೆ ಸರಿಯಾಗಿರಲಿಲ್ಲ. ನನಗೆ ಒಂಥರ ಫೀಲಿಂಗ್ ಆಫ್ ಮಿಸ್ಸಿಂಗ್ ಔಟ್. ಎಲ್ಲರೂ ಹಿಂಗೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಮನೇಲಿ ಸೆಲೆಬ್ರೇಟ್ ಮಾಡಿಲ್ಲ ಅಂದರೆ ನಾನಾದರೂ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡ್ಬೋದಲ್ಲ ಅಂತ. ಸೊ ಹಾಗೆ ಅನ್ಕೊತ ವಾಕ್ ಮಾಡ್ತಿದ್ದೆ. ಆವಾಗ ಕೆಳಗಡೆ ಸೆಲೆಬ್ರೇಟ್ ಮಾಡ್ತಿದ್ರು. ಈ ಹಾಡು ಹಾಕೊಳ್ಳಿ, ಆಬ್ವಿಯಸ್ಲಿ ಇದನ್ನು ಕಂಪಲ್ಸರಿ ಹಾಡು ಹಾಕಲೇಬೇಕಲ್ಲ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂತ ಹೇಳ್ಕೊಂಡು ರಿಪೀಟ್ ರಿಪೀಟ್ ರಿಪೀಟಲ್ಲಿ ಅದೇ ಸಾಂಗ್ ಹಾಕ್ತಾಯಿದ್ರು. ಆಗ ನಂಗೆ ಒಂದೇ ಆಲೋಚನೆ ಬಂದಿದ್ದು, ಈ ಲಿರಿಕ್ಸ್ ಎಷ್ಟು ಸೆನ್ಸ್ ಮಾಡುತ್ತೆ ಅಂದರೆ, ಈ ಕಳ್ದು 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 ಹೋದ್ರು ಮತ್ತೆ ಬರ್ತಾನೆ ಇದೆ. ನಮಗೂ ಹಾಗೆ ಅನ್ನಿಸ್ತು, ಲಾಸ್ಟ್ ಇಯರ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲ್ಲ. ಈ ಯಶ್ ಅವರು ನೂಲು ಹೇಳ್ತಾರೆ, ಯಶ್ ಅಲ್ಲ ರಕ್ಷಿತ್ ಶೆಟ್ಟಿ ಅವರು, ಸ್ವರ್ಗ ಒಂದ್ಸಲ ರಪಕ್ಕ ಪಾಸ್ ಆಯ್ತು ಅಂತ. ಹಾಗೆ ಈ two twenty twenty four ರಪಕ್ಕ ಅಂತ ಹೆಂಗೆ ಪಾಸ್ ಆಯ್ತು ಅಂತಲೇ ಗೊತ್ತಾಗಲಿಲ್ಲ. ಆ್ಯಂಡ್ ಇಂಥದ್ದು ನಾನು ಏನು ಮಾಡಿದ್ದೀನಿ ಅನ್ನೋದು ನನಗೆ ನೆನಪು ಬರ್ತಾ ಇಲ್ಲ. ಒಂದು ವರ್ಷದಲ್ಲಿ ನಾನು ನೆನ್ಪು ಮಾಡಿಕೊಂಡ್ರೆ ಆಫೀಸಿಗೆ ಹೋಗೋದು, ಮನೆಗೆ ಬರೋದು, ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡೋದು, ಮಲ್ಕೊಳ್ಳೋದು, ಆಫೀಸಿಗೆ ಹೋಗೋದು, ಬರೋದು, ಇನ್ಸ್ಟಾ ನೋಡೋದು, ಮಲ್ಕೋದು, ಇಷ್ಟೇ ನೆನಪಾಗ್ತಾ ಇದೆ. ಬಿಟ್ಟರೆ ಅಂಥದ್ದೇನೋ ಆ್ಯಕ್ಚುಲಾಗಿ ಆ ವರ್ಷ ಇವಾಗ ಕೆಲವರೆಲ್ಲ ಸ್ಟೋರಿ ಹೇಳ್ತಾರೆ, ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ನಾನು ಇಂಥದ್ದೊಂದು ಮಾಡಿದ್ದೆ, ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ಅಂಥದ್ದು ಏನೂ ಮಾಡಿಲ್ಲ. ನನಗೆ ಇವಾಗ ರಿಯಲೈಸ್ ಆಗ್ತಾ ಇತ್ತು. ಅದಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ, again new year, actual English calendar new year ಪ್ರಕಾರ ಜನ್ವರಿಯಿಂದ ಮಾರ್ಚ್ ತನಕ ನಮ್ಗೆ ಕಂಪ್ಲೀಟ್ಲಿ ಅಟ್ಟರ್ ವೇಸ್ಟ್. ಮಲ್ಗೋದು ಏಳೋದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಸೊ ಅಟ್ಲೀಸ್ಟ್ ಈ ಯುಗಾದಲ್ಲಿ ಒಂದು ರಿಯಲೈಸ್ ಆಯಿತು ನನಗೆ, ಇಡೀ ದಿನ ಆ್ಯಂಡ್ ಅವನು ಒಬ್ಬ ಪಾರ್ಸೆಲ್ ತಂದುಕೊಟ್ಟಿಲ್ಲ, ಅಂಥದ್ದೇನೂ ಇರಲಿಲ್ಲ ಆ ಪಾರ್ಸೆಲ್, ಅಂಥದ್ದೇನು ಕಾಸ್ಟ್ಲಿ ಐಟಮು. ತುಂಬ ದಿನದಿಂದ ವೆಯ್ಟ್ ಮಾಡಿ ಇವತ್ತು ಬರ್ತಿರೋ ಪಾರ್ಸೆಲ್ ಅಂತ ಕ್ಯಾಶುವಲಿ ಬಂತು. ಒಂದು ಪಾರ್ಸೆಲ್ ಬರೋದಿತ್ತು ಅಮೆಝಾನಿಂದ, ಅದು ಬಂದಿಲ್ಲ ಅಂತ ಇಡೀ ದಿನ ಫ್ರಸ್ಟ್ರೇಟ್ ಆಗಿದ್ದೆ. ನೋಡ್ತಿದ್ದೆ ಡೆಲಿವರಿ ಬಾಯ್ ಅಂದರೆ ಔಟ್ ಫಾರ್ ಡೆಲಿವರಿ ಇದೆಯಾ, ಹೊರಟಿದಾನ ಇಲ್ವಾ, ಒಂದು ಮೆಸೇಜ್ ಬಂತಲ್ವ ಅಂತ ಫುಲ್ ಫ್ರಸ್ಟ್ರೇಟ್ ಆಗಿದ್ದೆ. ಸೊ I decided ಇಡೀ ದಿನ ಇದಕ್ಕೋಸ್ಕರ ಹಾಳು ಮಾಡ್ಕೊಂಡಿದ್ದೀನಿ. ಇದು ಹೀಗೆ ಆದರೆ ಏನೂ ಪ್ರಯೋಜನ ಆಗಲ್ಲ. ನಾನು ಮುಂದಿನ ವರ್ಷ ಯುಗಾದಿಗೂ ಹೀಗೆ ಆಲೋಚನೆ ಮಾಡ್ತಿರ್ತೇನೆ. ಟ್ವೆಂಟಿ ಟ್ವೆಂಟಿ ಫೈವು ರಪಕ್ಕಂತ ಪಾಸ್ ಆಯ್ತಲ್ಲ, no I don't want to do it. ನಿಮ್ಗೆ ಆ ಥರ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಅದಕ್ಕೆ ಈ ರಾತ್ರೋರಾತ್ರಿ ಇನ್ನು ಒನ್ ಅವರ್ ಇದೆ ಇವತ್ತು ಮುಗಿಯೋಕ್ಕೆ, ಹಬ್ಬ ಮುಗಿಯೋಕ್ಕೆ. So I have decided at least ನಾನು ಏನೂ ಮಾಡಿಲ್ಲ ಅಂದ್ರೂ ಏನೂ ಮಾಡಿಲ್ಲ ಅನ್ನೋದಾದ್ರು ಜ್ಞಾಪಕ ಇರಬೇಕಲ್ಲ, ಆ ದಿನ ಯಾಕೆ ನಾನು ಏನೂ ಮಾಡಿಲ್ಲ ಅಂತ. ಸೊ ಅದಕ್ಕೆ ನಾನು ಈ ಚಾನಲ್ನ ಓಪನ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನು ಅಂತ ಇನ್ಫಾರ್ಮೇಟಿವ್ ಏನೂ ಸಿಗಲ್ಲ, ಬಟ್ ಅಟ್ಲೀಸ್ಟ್ ನಾನು ಏನು ಮಾಡ್ತಾಯಿದ್ದೀನಿ, ಅಟ್ಲೀಸ್ಟ್ ಈ ಚಾನಲ್ ಥ್ರೂ ಆದರೂ ನಾನು ಏನೋ ಒಂದು ಮಾಡೋಂಗಾಗಲಿ, ಅಟ್ಲೀಸ್ಟ್ ನಾನು ಒಳ್ಳೊಳ್ಳೆ ಸಾಂಗ್ಸ್ ಹೇಳೋಂಗಾಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿ ಬರೋಂಗಾಗಲಿ ಅಂತ ಅಂದ್ಕೊಳ್ತಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I know ಇದು ಫಸ್ಟ್ ಟೈಮ್ ಮಾಡ್ತಿರೋದು, ಬೇರೆಯವ್ರ ಥರ ಇರಲ್ಲ, ಅಷ್ಟು ಟಾಪ್ ನಾಚ್, ಬಟ್ ಕಲಿತೀನಿ, ಹೆಂಗಾಗತ್ತೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸೊ ಇದು ನಾನು ಸ್ಟಾರ್ಟ್ ಮಾಡ್ತಾ ಇರೋದು ನಿನ್ನೆ ಕತೆ ನಿಮ್ಮ ಜೊತೆ. ನಿನ್ನೆ ಏನಾಯಿತು ಅಂತ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ನಿನ್ನೆ ಹೆಂಗೆ ಹೋಯಿತು, ನಾನು ಈ ಇವತ್ತೇನೋ ಒಂದು ಹೊಸ್ತು ಏನು ಮಾಡಿದೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಯುಗಾದಿ ಅಥವಾ ನ್ಯೂ ಇಯರ್ ಅಂದ್ಕೂಡ್ಲೆ ನಾನು ಒನ್ ಇಯರ್ಗೆಲ್ಲ ರೆಸೊಲ್ಯೂಷನ್ ಹಾಕೊಂಡ್ಬಿಡ್ತೀನಿ. ಸ್ಟ್ಯಾಂಡರ್ಡ್ ಎಕ್ಸಾಂಪಲ್ ಜಿಮ್ ಇರೋದು, ಒನ್ ಇಯರ್ ಜಿಮ್ ಮೆಂಬರ್ಶಿಪ್ ತೊಗೊಳ್ಳೋದು, ಎರಡು ದಿನ ಹೋಗೋದು, ಫಸ್ಟ್ ಎರಡು ದಿನ ಹೋಗೋದು, ಆಮೇಲೆ ಮುಗಿಸೋದು, ಈ ಥರದ್ದೆಲ್ಲ ಸೇಮ್. ದೊಡ್ಡ ದೊಡ್ಡ ರೆಸೊಲ್ಯೂಷನ್, ಅನ್ಎಕ್ಸ್ಪೆಕ್ಟ್ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಏನೂ ಇಲ್ಲ. ಜಸ್ಟ್ ಪರ್ ಡೇ ಬೇಸಿಸಲ್ಲಿ ಲಿವ್ ಮಾಡೋದು, ದಿನಕ್ಕೆ ಒಂದು ರೆಸೊಲ್ಯೂಷನ್ ಹಾಕ್ಕೊಳ್ಳೋದು, ಈ ದಿನ ನಾನು ಇದು ಮಾಡ್ತೀನಿ, ಅದು ಮಾಡ್ತೀನ ಇಲ್ವಾ ಅಂತ ನಿಮ್ಗೆ ಹೇಳ್ತೆ. ಸೊ ನಿನ್ನೆ ಕತೆ ನಿಮ್ಮ ಜೊತೆ ನಾನು ಮಾತಾಡ್ತಾ ಇರ್ತೀನಿ, ನೀವು ಕೇಳ್ತಾ ಇರಿ. ವೀಡಿಯೋ ನೋಡೋ ಅಗತ್ಯ ಇಲ್ಲ, because ನಾನು ಏನೂ ಹಾಕ್ತಾ ಇಲ್ಲ. ನೀವು ಜಸ್ಟ್ ನನ್ನ ವಾಯ್ಸ್ ಕೇಳ್ಕೊಂಡು ಏನಾಗ್ತಾಯಿದೆ ಅಂತ ನೀವು ಟೈಮ್ ಪಾಸ್ ಮಾಡ್ಕೊಬೋದು. ಅದು ಎಕ್ಸಾಕ್ಟ್ಲಿ ಸೆವೆನ್ ಫಿಫ್ಟಿ ಫೈವ್ ಬೆಳಿಗ್ಗೆ ಏಳು ಐವತ್ತೈದಕ್ಕೆ ಪೋಸ್ಟ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ದಿನ ಬರುತ್ತೆ ವೀಡಿಯೋ, ದಿನ ನಾನು ನಿಮಗೆ ಏನಾಗ್ತದೆ ಅಂತ ಹೇಳ್ತೀನಿ. Okay, take care, bye.